ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಪ್ರಮೀಳಾ ಪಾಟೀಲ್ ಬಿಬಳ್ಳಿಯವರ ಮೂರು ಪುಸ್ತಕ ಬಿಡುಗಡೆ, ಚಿಣ್ಣರ ಚಿಲಿಪಿಲಿ, ಅರಳಿದ ಮೊಗ್ಗು, ಬೆಳದಿಂಗಳು, ಇದರ ಬಗ್ಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತುಂಬ ಮನಸ್ಸಿನಿಂದ ಹಾರೈಸಿ ಅಭಿನಂದಿಸಿ ಮಾತುಗಳನ್ನು ಹೇಳಿದ್ದಾರೆ. ತಾವು ಕೇಳಿ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರಮೀಳಾ ಪಾಟೀಲ್ ಅವರಿಗೆ ಹಾರೈಸಿ.
ಬ್ರಹ್ಮಿ ಶ್ರೀ ಶಿವಶಂಕರ ಸ್ವಾ- ಶಿವಾಚಾರ್ಯರ ಒಂದು ಪಾದ ಪಾದಗಳಲ್ಲಿ ಪಡಮಟ್ಟು, ಅದೇ ರೀತಿಯಾಗಿ ಇನ್ನೋರ್ವ ಪರಮ ಪೂಜ್ಯರು ಪೂಜ್ಯ ಮಣಿಪುರ ಶ್ರೀ ಪಂಚಾಕ್ಷರ ಮಹಾಸ್ವಾಮಿಗಳು ಸೇಡಂನ ಹಾಲಪ್ಪಯ್ಯ ವಿರಕ್ತ ಮಠ ಅವರ ಒಂದು ಪಾದಗಳಲ್ಲಿ ಪಡಮಟ್ಟು, ಇನ್ನೋರ್ವ ಪೂಜ್ಯರು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯದ ಶ್ರೀ ಸದಾಶಿವ ಸ್ವಾಮೀಜಿಯವರ ಒಂದು ಪಾದಗಳಲ್ಲಿ ನಮಸ್ಕರಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರೇ, ಶಿವಯ್ಯ ಸ್ವಾಮಿ ಬಿಬಳಿಯವರೇ, ಪ್ರಭಾಕರ್ ಜೋಶಿಯವರೇ, ಇನ್ನೋರ್ವ ಸಾಹಿತಿಗಳು ಹಿರಿಯರಾಗಿರುವಂತಹ ಶ್ರೀಯುತ ಮೈಪಾಲ್ ರೆಡ್ಡಿ ಮುನ್ನೂರವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಆತ್ಮೀಯ ಇಲಾಖೆಯ ಸಹೋದ್ಯೋಗಿ ಬಂಧುಗಳೇ ಹಾಗೂ ಈ ಒಂದು ಸಮಾರಂಭದಲ್ಲಿ ಈ ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷೀಭೂತರಾಗಿರುವಂತಹ ಎಲ್ಲ ನನ್ನ ಇಲಾಖೆಯ ಮತ್ತು ಇತರ ಇಲಾಖೆಯ ಸಹೋದ್ಯೋಗಿ ಬಂಧುಗಳೇ, ಈ ಒಂದು ಪ್ರಮೀಳಾ ಪಾಟೀಲ್ ಎಸ್ ಬಿಬಳ್ಳಿ ಕುಟುಂಬದ ಸದಸ್ಯರೇ ಹಾಗೂ ಅಭಿಮಾನಿ ಬಳಗವೇ ಮತ್ತು ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ಬಹುಶಃ ಆ, ಬಹಳ ಸಂಕಷ್ಟದ ಸಂದಿಗ್ಧ ಪರಿಸ್ಥಿತಿ ನನ್ನ ಮೇಲೆ ಉರಿಬಿಸಿಲು, ಆ ಉರಿಬಿಸಿಲಿನಿಂದ ಚುರುಕಾಗ್ತಿದೆ ನಿಮಗೆ ಚರ್ಮ, ಒಳಗಡೆ ಹಸಿವಿನಿಂದ ಚುರುಗುಡ್ತಾ ಇದೆ ನಿಮಗೆ ಹೊಟ್ಟೆ. ಸೊ ನೀರು ಇಳಿಯದ ಗಂಟಲೊಳಗೆ ಕಡುಬು ತುರುಕಿದಂತೆ ಆಗ್ತಾ ಇದೆ ನನ್ನ ಮಾತು. ಆದ್ರೆ ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಜವಾಬ್ದಾರಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಇಷ್ಟೊಂದು ಇಲಾಖೆಯವರೇ ಆಗಿರುವಂತಹ ಪ್ರಮೀಳಾ ಪಾಟೀಲ್ ಅವರು ಬಹಳ ಅವಿರತವಾಗಿ ಶ್ರಮಿಸಿ ಈ ಒಂದು ಸಮಾಜಕ್ಕೆ ಉತ್ತಮವಾಗಿರುವಂತಹ ಒಂದು ಸಾಹಿತ್ಯವನ್ನ ಅವರ ಕವನ ಸಂ- ಸಂಕಲನಗಳ ಮೂಲಕ ಕೊಡಮಾಡಿದ್ದಾರೆ. ಪ್ರಥಮವಾಗಿ ನಾನು ಈ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ, ಇಲಾಖೆಯ ಪ್ರತಿನಿಧಿಯಾಗಿ ಅವರಿಗೆ ಈ ಸುಸಂದರ್ಭದಲ್ಲಿ ನಾನು ಇಲಾಖೆಯ ಸರ್ವ ಒಂದು ಸದಸ್ಯರ ಪರವಾಗಿ ನಾನು ಅನಂತ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹೆಸರುವಾಸಿಯಾಗಿರುವಂಥದ್ದು ಈ ಸೇಡಂ. ಈ ಸೇಡಂನಲ್ಲಿ ಅವಿರತವಾಗಿ ನಿರಂತರವಾಗಿ ಇಂತಹ ಒಂದು ಕಾರ್ಯಗಳು.